ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಅಪ್ಪ ಅಪ್ಪ, ಇಂಗ್ಲಿಷ್ ಟೀಚರ್ 500 ರೂಪಾಯಿ ಕೇಳ್ಯಾರ.
500 ರೂಪಾಯಿ ಕೇಳ್ಯಾರನ? ಇದ ಮಾತ್ ನೀ ಇಂಗ್ಲೀಷ್ದಾಗ ಹೇಳ, 500ಲ್ಲ 1000 ರೂಪಾಯಿ ಕೊಡ್ತೀನಿ ನಿನಗ.
ಕೊಡ ಖಾಲಿ ಕಂಡ್ಬಿಡು ಹಾಕಿನಿ. ದೋಸ್ತ, ಅದು ಸೂರ್ಯಲೇ. ಏ ದೋಸ್ತ, ಚಂದಲ್ಲ ಅದ. ದೋಸ್ತ, ಸೂರ್ಯಲೇ ಅದು ಚಂದಲ್ಲ. ಅವಣ್ಣ ಬರಕ್ ಕರ್ದು ಕೇಳಂಬಲ್ಲ.
ಏನಾತೋಪಿ?
ಅದು ಸೂರ್ಯನ ಚಂದ್ರನ ಅನ್ನೋದು.
ಏನಪ್ಪ, ನನಗೂ ಗೊತ್ತಿಲ್ಲ, ನಾನು ಈ ಊರಿಗೆ ಹೊಸ್ದಾಗ್ ಬಂದಿನಿ. ಹತ್ತನೇತ್ತೆ ಫೇಲಾದ ಹುಡುಗ 5 ಅಡಿ ಮಹಡಿ ಮೇಲೆ ಹತ್ತಿ
ಹತ್ತಿ ಏನ್ ಮಾಡುದ?
ಮತ್ ಕೆಳಗಿಳಿದು ಬಂದ್ಬಿಟ್ಟ. ಅಪ್ಪ, ನಾ ಏನ್ರ ಹತ್ತನೇತ ಫಸ್ಟ್ ಕ್ಲಾಸ್ ಒಳಗ್ ಪಾಸ್ ಆದ್ರ ನೀ ಏನ್ ಮಾಡ್ತೀಯ?
ನಾ ತೀರಾ ಹುಚ್ಚಾಗ್ಬಿಡ್ತೀನಿ.
ನಾ ಅದಕ್ಕ ಫೇಲ್ ಆಗ್ತೇನೆ, ನೀ ಹುಚ್ಚಾದೆ ಅಂದ್ರ. ಅಮ್ಮ, ನೀ ಸಾಲಿಗೆ ಎಷ್ಟನೇ ತಕ್ಕಿಯೋ?
ಏಳನೇ ತಗೊಂಡು.
ಹಂಗಾರ ನೀ ಒಂದ್ ಪ್ರಶ್ನೆ ಕೇಳ್ತೀನಿ, ಹೇಳ್ತೀನ?
ಹೇಳಣ್ಣ.
ವಾಸ್ಕೋಡಿಗಾಮ ಎಷ್ಟ್ರೊಳಗ್ ಜನಿಸಿದ್ವು?
ಅಣ್ಣ, ನಾ ಸಾಲಿ ಹೋಗ್ತೀನಿ, ಇದು ಡೆಲಿವರಿ ಮಾಡಕ್ ಹೋಗಲ್ಲ. ಓ ಅಣ್ಣ, ಈ ಮನೆ ಅಡ್ರೆಸ್ ಎಲ್ಲಿ ಬರ್ತೈತೆ ನೋಡು.
ಅಲ್ಲ, ಇವನು ಅವನ ಇದು ನೋಡ್ರ ಇಂಗ್ಲೀಷ್ದಾಗ ಐತಿ, ನನಗ್ ನೋಡ್ರ ಇಂಗ್ಲೀಷ್ ಬರಂಗಿಲ್ಲ ಲೆಪ್ಪ. ಏನ್ರ ಒಂದ್ ಹೇಳಿ ಮೇಂಟೈನ್ ಮಾಡ್ಬೇಕೀಗ. ಓ ತಮ್ಮ, ನಾ ಇವ್ರಿಗೆ ಹೊಸ ಬದಿನೋ, ನನಗೇನು ಗೊತ್ತಿಲ್ಲ, ಬ್ಯಾರೆದಾರ ಕೇಳ.
ಆತು. ಓ ಅಪ್ಪ, ಈ ಅಡ್ರೆಸ್ ಎಲ್ಲಿ ಬರ್ತೈತೆ ನೋಡು. ಓ ಅಣ್ಣ, ಅದು ನಿಮ್ಮ ಮನೆ ಅಡ್ರೆಸ್ ಕರ್ಕೊಂಡು ಹೋಗೋಣ.
ಥೂ, ನಿಂದು ಒಂದು ಜನ್ಮ.